ಪೂನಂ ಶಾಲೆಯ ಸಂಸ್ಥಾಪಕರಾದ ಡಾಕ್ಟರ್ ಬಿ ಗೋವಿಂದಪ್ಪರವರಿಗೆ 72ನೇ ಹುಟ್ಟುಹಬ್ಬದ ಶುಭಾಶಯಗಳು. ತಮ್ಮ ಸುದೀರ್ಘ 71ನೇ ವಸಂತ ಪೂರೈಸಿ 72ನೇ ವಸಂತಕ್ಕೆ ಕಾಲಿಡಲಿರುವ ಡಾಕ್ಟರ್ ಬಿ ಗೋವಿಂದಪ್ಪ ಹಾಗೂ ಅವರ ಧರ್ಮಪತ್ನಿ ರತ್ನ ಗೋವಿಂದಪ್ಪ 62ನೇ ವಸಂತ ಪೂರೈಸಿ 63ನೇ ವಸಂತಕ್ಕೆ ಪಾದಾರ್ಪಣೆ ಮಾಡಿದ ಇಬ್ಬರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರಿದವರು ಬಿಜೆಪಿ ಸಂಘಟನಾತ್ಮಕ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡರವರ ಘನ ಉಪಸ್ಥಿತಿಯಲ್ಲಿ ಬಿಜೆಪಿ ಶಿರಾ ತಾಲೂಕು ಗ್ರಾಮಾಂತರ ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ತೇಜೇಶ್ವರ್ ಎಸ್ ಅವರು ಚಿಕ್ಕನಹಳ್ಳಿ ಹಾಗೂ ಬಿಜೆಪಿ ಗ್ರಾಮಾಂತರ ನಿಕಟಪೂರ್ವ ಒಬಿಸಿ ಮೋರ್ಚಾ ಉಪಾಧ್ಯಕ್ಷರಾದ ಈರಣ್ಣ ವೈಕೆ ಯಂಜನಗೆರೆಯವರು ಹಾಗೂ ಬಿಜೆಪಿ ಕಾರ್ಯಕರ್ತರು, ಸ್ಥಳೀಯ ಮುಖಂಡರು ಹಾಜರಿದ್ದರು. ಬಿ ಗೋವಿಂದಪ್ಪನವರು ಮಾತನಾಡಿ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡರವರ ಕಾರ್ಯವೈಖರಿ ಬಗ್ಗೆ ಶ್ಲಾಘಿಸಿದರು.